ತನ್ನದಲ್ಲದ ತಪ್ಪಿಗೆ ಸೌದಿ ಅರೇಬಿಯಾದಲ್ಲಿ ಜೈಲು ಪಾಲಾಗಿರುವಂತಹ ಮಂಗಳೂರಿನ ಯುವಕ ಕೊನೆಗೂ ಬಂಧನ ಮುಕ್ತನಾಗಿ ತಾಯ್ನಾಡಿಗೆ ಮರಳಿದ್ದಾನೆ. ಸೌದಿ ಅರೇಬಿಯಾದಲ್ಲಿ ಕೆಲಸ ಮಾಡ್ತಿದ್ದಂತಹ ಭಾರತೀಯ ವಲಸಿಗಾರರೊಬ್ಬರು ಆನ್ಲೈನ್ ವಂಚಕರ ಬಲೆಗೆ ಸಿಲುಕಿ ತನ್ನದಲ್ಲದ ತಪ್ಪಿಗೆ ಜೈಲು ಶಿಕ್ಷೆ ಅನುಭವಿಸುವ ಮಟ್ಟಕ್ಕೆ ತಲುಪಿ ಅಲ್ಲಿನ ಸಾಮಾಜಿಕ ಕಾರ್ಯಕರ್ತರ ಪರಿಶ್ರಮದಿಂದ ಇದೀಗ ಆರೋಪ ಮುಕ್ತರಾಗಿ ತನ್ನ ಕುಟುಂಬವನ್ನ ಸೇರಿಕೊಂಡಿದ್ದಾರೆ. ಮಂಗಳೂರು ಸಮೀಪದ ಹಳೆಯಂಗಡಿ ಎಂಬಲ್ಲಿನ ರಹೀಂ ಎಂಬ ಯುವಕ ಸುಮಾರು 3 ವರ್ಷಗಳಿಂದ ಸೌದಿ ಅರೇಬಿಯಾದ ತಾಬುಕ್ ಎಂಬಲ್ಲಿನ ಗ್ರೀಕ್ ಮೂಲದ ಕಂಪನಿಯಲ್ಲಿ ಉದ್ಯೋಗ ಮಾಡಿಕೊಂಡಿದ್ರು. ನವೆಂಬರ್ 15, 2022ನೇ ತಾರೀಕಿನಂದು ಆತನಿಗೆ ಒಂದು ಫೋನ್ ಕರೆ ಬರ್ತದೆ. ಆ ಕಡೆಯಿಂದ ಮಾತನಾಡಿ ಅವರು ಸೌದಿ ಅರೇಬಿಯಾದ ಆಂತರಿಕ ಸಚಿವಾಲಯದ ಅಧಿಕಾರಿ ಎಂದು ವಿವರಿಸುತ್ತಾ, ನಿಮ್ಮ ಇಕಾಮ ರೆಸಿಡೆನ್ಸಿ ಪರ್ಮಿಟ್ ಅವಧಿ ಮುಗಿಯಲಿದೆ, ಅದನ್ನು ನವೀಕರಿಸಲೆಂದು ಕೆಲವೊಂದು ಮಾಹಿತಿಗಳನ್ನು ಸಂಗ್ರಹಿಸುತ್ತಾ ರಹೀಂ ಅವರ ಮೊಬೈಲ್ಗೆ ಸಂದೇಶ ಬಂದಂತಹ OTP password ಅನ್ನ ಕೇಳಿ ಪಡೆದಿದ್ರು. ವಂಚಕರ ಬಗ್ಗೆ ಮಾಹಿತಿ ಗೊತ್ತಿಲ್ಲದೆ ಈತನು ನಂಬಿ ಎಲ್ಲಾ ವಿವರಗಳನ್ನ ಅವರ ಜೊತೆ ಹಂಚಿಕೊಂಡಿದ್ರು. ಅದೆಲ್ಲವನ್ನ ಮರೆತು ತನ್ನ ಪಾಡಿಗೆ ಕೆಲಸ ನಿರ್ವಹಿಸಿಕೊಂಡು ಮುಂದುವರಿಸಿದಂತಹ ರಹೀಂ ರಜೆ ತೆಗೆದುಕೊಂಡು ತನ್ನ ಊರಿಗೆ ಪ್ರಯಾಣ ಬೆಳೆಸಲು ಹೊರಟು ಸೆಪ್ಟೆಂಬರ್ 30, 2023ರಂದು ಸೌದಿ ಅರೇಬಿಯಾದ ಜಿದ್ದಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಪ್ರವೇಶಿಸಿದ್ರು. ಆದ್ರೆ ವಿಮಾನ ನಿಲ್ದಾಣದಲ್ಲಿ ರಹೀಂ ಅವರ ಪ್ರಯಾಣವನ್ನ ತಡೆಹಿಡಿದ ಅಧಿಕಾರಿಗಳು ಅವರನ್ನ ತಮ್ಮ ವಶಕ್ಕೆ ಪಡೆದು ಆತ ಕೆಲಸ ಮಾಡಿಕೊಂಡಿದ್ದ ಕಂಪನಿಯನ್ನ ಸಂಪರ್ಕಿಸಿ ರಹೀಂ ಅವರ ಮೇಲೆ ಅಕ್ರಮ ಹಣ ವರ್ಗಾವಣೆ ವಂಚನೆ ಪ್ರಕರಣ ದಾಖಲಾಗಿರುವುದಾಗಿ ಮಾಹಿತಿಯನ್ನ ನೀಡ್ತಾ ಅಲ್ಲಿನ ರಾಷ್ಟ್ರೀಯ ಬ್ಯಾಂಕ್ ಖಾತೆಯಿಂದ ಸುಮಾರು 17,000 ಸೌದಿ ಅರೇಬಿಯಾದ ರಿಯಲ್ ಹಣ ಅಕ್ರಮವಾಗಿ ರಹೀಂ ಅವರ ಖಾತೆಯ ಮೂಲಕ ವರ್ಗಾವಣೆಗೊಂಡಿದ್ದು, ಈ ಪ್ರಕರಣದ ಬಗ್ಗೆ ತನಿಖೆ ನಡೆಯುತ್ತಿದೆ. ಅದುವರೆಗೂ ರಹೀಂ ಅವರು ಊರಿಗೆ ಹಿಂದಿರುಗಲು ಅನುಮತಿ ಇಲ್ಲ ಎಂದು ತಿಳಿದು ಬಂತು. ದಿಕ್ಕೇ ತೋಚದಂತಾಗಿ ವಾಪಸ್ ಕೆಲಸದತ್ತ ಆಗಮಿಸಿದ ಅವರಿಗೆ ಹಣದ ವಹಿವಾಟಿನ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಆದಾಗಿಯೂ ಅವರ ಖಾತೆಯಲ್ಲಿ ಹಣವೂ ಇರಲಿಲ್ಲ. ಹೀಗೆ ಕಣ್ಣೀರಿನೊಂದಿಗೆ ಯೋಚನೆಯಲ್ಲಿ ಮುಳುಗಿದ್ದ ರಹೀಂ ಅವರಿಗೆ 1 ವರ್ಷದ ಹಿಂದಿನ OTP ನೀಡಿದ್ದ ಘಟನೆ ನೆನಪಿಗೆ ಬಂತು. ಅದಾಗ್ಲೇ ತಾನು ಸೈಬರ್ ವಂಚನೆಗೆ ಬಲಿಯಾಗಿರುವುದನ್ನ ಅರಿತುಕೊಂಡ್ರು. ಈ ಸಂಬಂಧ ಈತನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಅದೆಷ್ಟೋ ಬಾರಿ ಪೊಲೀಸ್ ಠಾಣೆಗೆ ತೆರಳಿ ಘಟನೆ ಕುರಿತು ಪೊಲೀಸರಿಗೆ ಸ್ಪಷ್ಟನೆಯನ್ನ ಹೇಳಿಕೆ ನೀಡಿದ್ರು. ಈ ಬಗ್ಗೆ ತನ್ನೂರಿನವರಾದ ಸಾಮಾಜಿಕ ಕಾರ್ಯಕರ್ತ ಅದ್ದಿ ಬೊಲ್ಲೂರು ಅವರಿಗೆ ಕುಟುಂಬದ ಸದಸ್ಯರು ಮಾಹಿತಿ ನೀಡಿದ್ದ ಪರಿಣಾಮ ಸೌದಿ ಅರೇಬಿಯಾದಲ್ಲಿ ಕಾರ್ಯಾಚರಿಸುತ್ತಿದ್ದಂತಹ ಸಾಮಾಜಿಕ ಸಂಘಟನೆಯೊಂದರ ಸದಸ್ಯ ನೌಫಲ್ ಮುಲ್ಕಿ ಅವರನ್ನ ಸಂಪರ್ಕಿಸಿ ಸಹಾಯ ಕೇಳಿಕೊಂಡಿದ್ರು. ತಕ್ಷಣ ಕಾರ್ಯಪ್ರವೃತ್ತರಾದ ನೌಫಲ್ ಮುಲ್ಕಿ ಅವರು ಸಮಾಜ ಸೇವಕ ಹಾಗೂ ವಕೀಲರಾದ PA Hameed Padubidri ಅವರ ಸಹಾಯದ ಮೂಲಕ ಕಾನೂನು ಹೋರಾಟ ಮಾಡಿ 9 ತಿಂಗಳಿಗೂ ಹೆಚ್ಚು ಅವಧಿಯ ತನಿಖೆಯ ನಂತರ ರಹೀಂ ಅವರು ದೋಷಮುಕ್ತರಾಗಿ ಪ್ರಕರಣದಿಂದ ಹೊರಬಂದ್ರು. ಅಲ್ಲದೆ ರಜೆಯ ಮೇಲೆ ಭಾರತಕ್ಕೆ ತೆರಳಲು ಅನುಮತಿಯು ಕೂಡ ನೀಡಲಾಯಿತು. ಇದೀಗ ರಹೀಂ ಅವರು ಜೂನ್ 27ರಂದು ಹಳೆಯಂಗಡಿಯಲ್ಲಿ ತನ್ನ ಕುಟುಂಬವನ್ನ ಸೇರಿದ್ದು, ಪ್ರಕರಣದಲ್ಲಿ ಕಷ್ಟಪಟ್ಟು ಶ್ರಮಿಸಿ ತಾನು ಕುಟುಂಬವನ್ನ ಸೇರಲು ಅವಕಾಶ ಮಾಡಿಕೊಟ್ಟಂತಹ ಸಮಾಜ ಸೇವಕರಾದ ವಕೀಲ PA Hameed Padubidri, Naufal Mulki ಮತ್ತು ಅದ್ದಿ ಬೊಲ್ಲೂರ್ ಅವರಿಗೆ ಕೃತಜ್ಞತೆಯನ್ನ ವ್ಯಕ್ತಪಡಿಸಿದ್ದಾರೆ.